ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಫಾರ್ಮ್ ಎಲಿಮೆಂಟ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. Thymeleaf ಟೆಂಪ್ಲೇಟಲ್ಲಿ ಯಾವ ರೀತಿ ಫಾರ್ಮ್ನ ಆ್ಯಡ್ ಮಾಡಿ, ಯಾವ ರೀತಿ ಫಾರ್ಮ್ ಎಲಿಮೆಂಟ್ಸ್ನ ಆ್ಯಡ್ ಮಾಡ್ಬೋದು, ಡ್ರಾಪ್ ಡೌನ್ ಆಗಿರ್ಬೋದು, ಚೆಕ್ ಬಾಕ್ಸಸ್ ಆಗಿರ್ಬೋದು, ರೇಡಿಯೋ ಬಟನ್ಸ್ ಆಗಿರ್ಬೋದು, ಟೆಕ್ಸ್ಟ್ ಬಾಕ್ಸಸ್, ಇದನ್ನೆಲ್ಲ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದಿರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನೆಕ್ಸ್ಟ್ ಟಾಪಿಕ್ನ ಡಿಸ್ಕಸ್ ಮಾಡೋಣ. ನಾವೊಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕಾದ್ರೆ ಜಸ್ಟ್ ಒಂದು HTML ಟೆಂಪ್ಲೇಟ್ಸ್ನ ಕ್ರಿಯೇಟ್ ಮಾಡಿ ನಾವು ವರ್ಕ್ ಮಾಡಲ್ಲ. ಎಷ್ಟೊಂದು ಸಲ ಒಂದು ಅಪ್ಲಿಕೇಶನ್ನ ಲುಕ್ ಆ್ಯಂಡ್ ಫೀಲ್ನ ಚೇಂಜ್ ಮಾಡೋದಕ್ಕೆ ಎಕ್ಸ್ಟರ್ನಲ್ ಲೈಬ್ರರೀಸ್ನ ಆ್ಯಡ್ ಮಾಡ್ತೀವಿ, ಸ್ಟೈಲ್ಸ್ನ ಆ್ಯಡ್ ಮಾಡ್ತೀವಿ, JavaScript ಕಂಟೆಂಟ್ನ ಆ್ಯಡ್ ಮಾಡಿಬಿಟ್ಟು ಡೈನಮಿಕ್ಕಾಗಿ ನಾವು ಅಪ್ಲಿಕೇಶನು ಇಂಟ್ರಾಕ್ಟಿವ್ ಆಗೋ ಥರ ಮಾಡ್ತೀವಿ. ಸೊ ಈ ವಿಡಿಯೋದಲ್ಲಿ ನಾವು ಯಾವ ರೀತಿ CSSನ ಆ್ಯಡ್ ಮಾಡ್ಬೋದು, ಎಕ್ಸ್ಟರ್ನಲ್ JavaScriptನ ಆ್ಯಡ್ ಮಾಡ್ಬೋದು, ಹಾಗೆಯೇ ಬೂಟ್ಸ್ಟ್ರಾಪ್ ಲೈಬ್ರರಿನ ಯಾವ ರೀತಿ ಆ್ಯಡ್ ಮಾಡ್ಬೋದು, jQuery ಲೈಬ್ರರಿನ ಯಾವ ರೀತಿ ಆ್ಯಡ್ ಮಾಡ್ಬೋದು, ಅದನ್ನೆಲ್ಲ ಡಿಸ್ಕಸ್ ಮಾಡ್ತಾ ಹೋಗೋಣ. ನಾನು ಈ ವಿಡಿಯೋನ ಮಲ್ಟಿಪಲ್ ವೀಡಿಯೋಸಾಗಿ ಡಿವೈಡ್ ಮಾಡ್ತೀನಿ. ಸೊ ಒಂದೆರಡು ನೆಕ್ಸ್ಟ್ ಕಪಲ್ ಆಫ್ ವೀಡಿಯೋಸಲ್ಲಿ ಇದೇ ಸೇಮ್ ಕಾನ್ಸೆಪ್ಟ್ನೇ ಡಿಸ್ಕಸ್ ಮಾಡೋಣ. ಸೊ ಫಸ್ಟಿಗೆ ಏನು ಮಾಡೋಣ ಅಂತಂದರೆ, ನಾವು ಒಂದು ಕಸ್ಟಮ್ JavaScript file, ಅಂದರೆ ಯಾವುದೋ ಲೈಬ್ರರಿನ ಯೂಸ್ ಮಾಡ್ಕೊಳ್ದೇ ನಮ್ಮ ಓನ್ JavaScript ಫೈಲ್ನ ಕ್ರಿಯೇಟ್ ಮಾಡೋದು ಯಾವ ರೀತಿ, ಹಾಗೆಯೇ CSS ಫೈಲ್ನ ಕ್ರಿಯೇಟ್ ಮಾಡೋದು ಯಾವ ರೀತಿ, ಅದನ್ನು ಬೂಟ್ಸ್ಟ್ರಾಪ್ ಅದನ್ನು ಯಾವ ರೀತಿ ನಮ್ಮ thymeleaf template ಜೊತೆಗೆ ಇಂಟಿಗ್ರೇಟ್ ಮಾಡೋದು, Spring Boot application ಜೊತೆಗೆ ಯಾವ ರೀತಿ ಇಂಟಿಗ್ರೇಟ್ ಮಾಡೋದು ಅಂತ ಡಿಸ್ಕಸ್ ಮಾಡೋಣ. ಸೊ ಅಸ್ಯೂಮ್ ಮಾಡ್ಕೊಳ್ಳಿ, ಯಾವುದೋ ಒಂದು ಅಪ್ಲಿಕೇಶನ್ನ ನಾವು ಕ್ರಿಯೇಟ್ ಮಾಡಿದ್ದೀವಿ ಅಂತ ಅಂದ್ಕೊಳ್ಳಿ, ಓಕೆನಾ. ಯಾವುದೋ ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಿದ್ದೀವಿ, ಓಕೆನಾ. ಆ ಅಪ್ಲಿಕೇಶನ್ ನಾವು ಯಾವುದೋ ಒಂದು Spring Boot ಪ್ರಾಜೆಕ್ಟ್ ಕ್ರಿಯೇಟ್ ಮಾಡಿದಾಗ ಯಾವ ರೀತಿ ಸ್ಟ್ರಕ್ಚರ್ ಇರುತ್ತೆ, ಫಸ್ಟಿಗೆ ಅಪ್ಲಿಕೇಶನ್ ಇರುತ್ತೆ, ಓಕೆನಾ. ಅಂದರೆ ಅಪ್ಲಿಕೇಶನ್ ಅಂದರೆ ಒಂದು ರೂಟ್ ಆಫ್ the ಅಪ್ಲಿಕೇಶನ್ನ ಫೋಲ್ಡರ್. ಆ ಫೋಲ್ಡರಲ್ಲಿ ಏನಿರುತ್ತೆ, ಸೋರ್ಸ್ ಇರುತ್ತೆ, ಓಕೆ, ಸೋರ್ಸ್ ಇರುತ್ತೆ. ಸೋರ್ಸ್ ಅಂಡರಲ್ಲಿ ಏನೇನಿರುತ್ತೆ, ಮೇನ್ ಇರುತ್ತೆ, ಸೋರ್ಸ್ ಮೇನ್ ಜಾವಾ, ಹಾಗೆಯೇ ರಿಸೋರ್ಸಸ್ ಕೂಡ ಇರುತ್ತೆ, ಓಕೆನಾ, ರಿಸೋರ್ಸಸ್ ಇರುತ್ತೆ, ಓಕೆನಾ. ಸೊ ಈ ರಿಸೋರ್ಸಸ್ ಒಳಗಡೆನೆ ನಾವು ಎಲ್ಲ ನಮ್ಮ ಸ್ಟ್ಯಾಟಿಕ್ ಕಂಟೆಂಟ್ನ ಆ್ಯಡ್ ಮಾಡೋದು, ಓಕೆನಾ. ಇಮೇಜಸ್ ಆಗಿರ್ಬೋದು, JavaScript ಆಗಿರ್ಬೋದು, CSS files ಆಗಿರ್ಬೋದು, ಎಲ್ಲದನ್ನು ಈ ರಿಸೋರ್ಸಸ್ ಅಂಡರಲ್ಲಿ ಆ್ಯಡ್ ಮಾಡ್ತೀವಿ. ಸೊ ನಾವೇನು ಮಾಡ್ತೀವಪ್ಪ ಅಂತಂದರೆ, ಈ ರಿಸೋರ್ಸಸ್ ಅಂಡರಲ್ಲಿ ಒಂದು ಫೋಲ್ಡರ್ನ ಕ್ರಿಯೇಟ್ ಮಾಡೋಣ. ಸಿ, ಅಟ್ the moment ನಾವು ಯಾವುದೇ ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದಾಗ ಈ ರಿಸೋರ್ಸಸ್ಸಲ್ಲಿ ಏನೇನಿರುತ್ತಪ್ಪ ಅಂತಂದರೆ ಸ್ಟ್ಯಾಟಿಕ್ ಫೋಲ್ಡರ್ ಇರುತ್ತೆ, ಓಕೆ. ಇದರಲ್ಲಿ ಸ್ಟ್ಯಾಟಿಕ್ ಫೋಲ್ಡರ್ ಇರುತ್ತೆ. ಅದೇ ರೀತಿ application and property configuration file ಇರುತ್ತೆ. ಅದೇ ರೀತಿ ಟೆಂಪ್ಲೇಟ್ಸ್ ಫೋಲ್ಡರ್ ಇರುತ್ತೆ, ಹೌದಾ. ಅದೇ ರೀತಿ ಟೆಂಪ್ಲೇಟ್ಸ್ ಫೋಲ್ಡರ್ ಇರುತ್ತೆ, ಅದೇ ರೀತಿ ಟೆಂಪ್ಲೇಟ್ಸ್ ಫೋಲ್ಡರ್ ಇರುತ್ತೆ. ಯಾವುದು ಇದೆಲ್ಲ ರಿಸೋರ್ಸಸ್ ಅಂಡರಲ್ಲಿರುತ್ತೆ, ಓಕೆನಾ. ಸೊ ನಾನು ಏನು ಮಾಡ್ತೀನಿ ಅಂತಂದರೆ ಜಸ್ಟ್ ರಿಸೋರ್ಸಸ್ ಅಂಡರಲ್ಲಿ ಈ ರೀತಿ ಫೋಲ್ಡರ್ ಸ್ಟ್ರಕ್ಚರ್ ಇರುತ್ತೆ. ಸೊ ಸ್ಟ್ಯಾಟಿಕ್ ಅಂಡರಲ್ಲಿ ನಾವು ಎಲ್ಲ ನಮ್ಮ JavaScript file, CSS file, images ಅದನ್ನೆಲ್ಲ ಆ್ಯಡ್ ಮಾಡ್ತೀವಿ. ಸೊ ಸ್ಟ್ಯಾಟಿಕ್ ಫೋಲ್ಡರ್ ನಾವೇನು ಮಾಡೋಣ ಅಂತಂದರೆ ಒಂದು ಆಸೆಟ್ಸ್ ಅಂತ ಒಂದು ಫೋಲ್ಡರ್ ಕ್ರಿಯೇಟ್ ಮಾಡೋಣ, ಓಕೆನಾ. ನೀವು ಇದನ್ನು ಕ್ರಿಯೇಟ್ ಮಾಡದೇ ಇದ್ರೂ ನಡೆಯುತ್ತೆ, ಬಟ್ ನಾನು ಒಂದು ಪ್ರಾಪರಾಗಿ ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ ಯಾವ ರೀತಿ ಬಿಲ್ಡ್ ಮಾಡಿರ್ತಾರೆ ಅಂತಂದರೆ ಸ್ಟಾಟಿಕ್ ಫೋಲ್ಡರಲ್ಲಿ ಒಂದು ಆಸೆಟ್ಸ್ ಅಂತ ಫೋಲ್ಡರ್ ಕ್ರಿಯೇಟ್ ಮಾಡಿರ್ತಾರೆ. ಈ ಆಸೆಟ್ಸ್ ಅಂಡರಲ್ಲಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಫೋಲ್ಡರ್ಸ್ನ ಕ್ರಿಯೇಟ್ ಮಾಡೋಣ. ಫಾರ್ ಎಕ್ಸಾಂಪಲ್ CSS folder ಆಗಿರ್ಬೋದು, ಅದೇ ರೀತಿ JavaScript folder ಆಗಿರ್ಬೋದು, ಅದೇ ರೀತಿ ಇಮೇಜಸ್ ಆಗಿರ್ಬೋದು, ಓಕೆನಾ. ಮತ್ತು ಯಾವುದಾದ್ರೂ ನಾವು ಕಂಟೆಂಟ್ನ ಆ್ಯಡ್ ಮಾಡಿದ್ವು ಅಂತಂದರೆ ಆ್ಯಡ್ ಮಾಡ್ಬೋದು. Let's suppose web fonts ಆಗಿರ್ಬೋದು, ನಾವೇನಾದರೂ ಒಂದು ಗೂಗಲ್ ಫಾಂಟ್ಸ್ ಆ್ಯಡ್ ಮಾಡ್ತಿದ್ವಿ ಅಂತಂದರೆ ವೆಬ್ ಫಾಂಟ್ಸ್ನ ಕೂಡ ನಾವು ಇದರಲ್ಲಿ ಆ್ಯಡ್ ಮಾಡ್ಬೋದು, ಓಕೆನಾ. ಸೊ ಈ CSS under ನಾವೇನು ಮಾಡೋಣ, ಒಂದು ಫೋಲ್ಡರ್, ಒಂದು ಫೈಲ್ನ ಕ್ರಿಯೇಟ್ ಮಾಡೋಣ. Let's suppose style.css ಅಂತೇಳಿ, ಓಕೆನಾ. ಅದೇ ರೀತಿ JavaScript under ಫೋಲ್ಡರಲ್ಲಿ app.js ಅಂತ ಕ್ರಿಯೇಟ್ ಮಾಡೋಣ. ಸೊ ಇದರಲ್ಲಿ ನಾವು ನಮ್ಮ CSS custom CSS ಕೋಡ್ನ ಆ್ಯಡ್ ಮಾಡೋಣ. Let's suppose ನಾವು ಯಾವುದೋ ಒಂದು home.html ಇದೆ, ಟೆಂಪ್ಲೇಟ್ thymeleaf template ಇದೆ ಅಂತಂದರೆ ಒಂದೇನೋ ಹೆಡ್ಡಿಂಗ್ ಆ್ಯಡ್ ಮಾಡಿರ್ತೀವಿ, H1 tag ಇದೆ. ಆ H1 ಟ್ಯಾಗಿಗೆ ನಾವು ಸ್ಟೈಲ್ ಮಾಡ್ಬೋದು, ಆ H1 ಎಲಿಮೆಂಟ್ನ ನಾವು ಆ್ಯಡ್ ಮಾಡ್ಬೋದು ಸ್ಟೈಲ್ ಆ್ಯಡ್ ಮಾಡೋದ್ರ ಮುಖಾಂತರ. ಸಪೋಸ್ ಕಲರ್ನ ಚೇಂಜ್ ಮಾಡೋದಾಗಿರ್ಬೋದು, ಫಾಂಟ್ ಸೈಜ್ ಚೇಂಜ್ ಮಾಡೋದಾಗಿರ್ಬೋದು, ಬೋಲ್ಡ್ ಮಾಡೋದ್ರಲ್ಲಾಗಿರ್ಬೋದು. ಸೊ ಆ ರೀತಿ ನಾವೆಲ್ಲ ಕಂಟೆಂಟ್ನ style.css ಅಲ್ಲಿ ಆ್ಯಡ್ ಮಾಡ್ತೀವಿ. app.js ಅಲ್ಲಿ ಏನಾದರೂ JavaScript related content ಇತ್ತು ಅಂತಂದರೆ ಆ್ಯಡ್ ಮಾಡ್ತೀವಿ. Let's suppose ಒಂದು ಬಟನ್ ಕ್ಲಿಕ್ ಆದಾಗ ನನಗೊಂದು ಪಾಪಪ್ ಬರಬೇಕಪ್ಪ, ಓಕೆ, ಒಂದು ಅಲರ್ಟ್ ಬಾಕ್ಸ್ ಬರಬೇಕಪ್ಪ ಅಂತಂದರೆ ನಾವು JavaScript ಒಳಗಡೆ JavaScript ಫೈಲಲ್ಲಿ ಆ ಒಂದು ಕೋಡ್ನ ಬರಿತೀವಿ. ಸೊ ಕೋಡ್ನ ಬರಿತೀವಿ, ಬರೆದಾದ್ಮೇಲೆ ನಾವು ನಮ್ಮ thymeleaf ಟೆಂಪ್ಲೇಟಿಗೆ ಹೇಳಬೇಕಲ್ವಾ ಈ ಫೈಲ್ನ ರೆಫರ್ ಮಾಡು ಅಂತೇಳಿ. ಸೊ ನಾವೇನು ಮಾಡ್ತೀವಪ್ಪ ಅಂತಂದರೆ let's suppose ನಮ್ಮ thymeleaf template ಅಂತಂದರೆ ಫಾರ್ ಎಕ್ಸಾಂಪಲ್ home.html. ಈ home.html ಅಲ್ಲಿ ಏನಿರುತ್ತೆ, ಹೆಡ್ ಮತ್ತು ಬಾಡಿ ಇರುತ್ತೆ. ಓಕೆ, ಇದು ಹೆಡ್, ಅದೇ ರೀತಿ ಇದು ಬಾಡಿ, ಹೌದಾ? This is head and this is body. So ನಾವೇನು ಮಾಡ್ತೀವಿ, CSSನ ಯಾವಾಗಲೂ ಹೆಡ್ ಸೆಕ್ಷನಲ್ಲಿ ಮೆನ್ಷನ್ ಮಾಡ್ತೀವಿ, ಓಕೆನಾ. ಹೆಡ್ ಸೆಕ್ಷನ್ ಒಳಗಡೆಗೆ ನಾವು ಎಲ್ಲ CSSನು ಆ್ಯಡ್ ಮಾಡ್ತೀವಿ. ಬಾಡಿಯಲ್ಲಿ ನಾವೇನು ಮಾಡ್ತೀವಿ, JavaScript ಕಂಟೆಂಟ್ನ ಆ್ಯಡ್ ಮಾಡ್ತೀವಿ. ಅಂದರೆ ಬಾಡಿ ಒಳಗಡೆಗೆ ನಾವು ಆ ಫೈಲ್ನ ಲಿಂಕ್ ಮಾಡ್ತೀವಿ. ಜಸ್ಟ್ ಬಿಫೋರ್ ಬಾಡಿ ಕ್ಲೋಸ್ ನಾವು ಟ್ಯಾಗ್ ಮಾಡ್ತಿರ್ತೀವಲ್ಲ, ಅಟ್ the very end ಅಲ್ಲಿ ನಾವು JavaScriptನ ಲಿಂಕ್ ಮಾಡ್ತೀವಿ. ಅಂದರೆ ನಾವು ಅದಕ್ಕೆ ರೆಫರೆನ್ಸ್ ಕೊಡ್ತೀವಿ, ಓಕೆನಾ. ಸೊ ಅದಕ್ಕೆ ನಾವು ಲಿಂಕ್ ಟ್ಯಾಗ್ನ ಯೂಸ್ ಮಾಡ್ತೀವಿ. CSS reference ಮಾಡೋದಾದರೆ ನಾವು ಲಿಂಕ್ ಟ್ಯಾಗನ್ನು ಸ್ಪೆಸಿಫೈ ಮಾಡಿ ಸ್ಟೈಲ್ ಅಟ್ರಿಬ್ಯೂಟ್ನ ಯೂಸ್ ಮಾಡ್ತೀವಿ, ಓಕೆನಾ. ಅದೇ ರೀತಿ ನಾವು ಫೈಲ್ ಪಾತ್ನ ಸ್ಪೆಸಿಫೈ ಮಾಡ್ತೀವಿ, ಓಕೆ. ಅದೇ ರೀತಿ JavaScriptಲ್ಲಿ ನಾವು ಸೋರ್ಸ್, ಓಕೆನಾ, ಸಾರಿ, ಸ್ಕ್ರಿಪ್ಟ್ ಟ್ಯಾಗ್ನ ಯೂಸ್ ಮಾಡ್ತೀವಿ. ಸ್ಕ್ರಿಪ್ಟ್ ಟ್ಯಾಗ್ನ ಯೂಸ್ ಮಾಡಿ ಸೋರ್ಸ್ ಆಟ್ರಿಬ್ಯೂಟ್ಗೆ ನಾವು ಸ್ಪೆಸಿಫೈ ಮಾಡ್ತೀವಿ. ಸೋರ್ಸ್ ಆಟ್ರಿಬ್ಯೂಟಲ್ಲಿ ಏನು ಸ್ಪೆಸಿಫೈ ಮಾಡ್ತೀವಿ, ಆ ಪಾತ್ ಎಲ್ಲಿದೆ ಅಂತ ಸ್ಪೆಸಿಫೈ ಮಾಡ್ತೀವಿ. ಸೊ ಈ ರೀತಿ ನಾವು ಎಕ್ಸ್ಟರ್ನಲ್ ಫೈಲ್ಸ್ನ ಕ್ರಿಯೇಟ್ ಮಾಡಿ ನಾವು ಅದನ್ನು ನಮ್ಮ thymeleaf ಟೆಂಪ್ಲೇಟಲ್ಲಿ ಆ್ಯಡ್ ಮಾಡ್ತೀವಿ. ಹಾಗಾದರೆ ಅದನ್ನು ನಾವು ಪ್ರಾಕ್ಟಿಕಲಿ ಯಾವ ರೀತಿ ಮಾಡ್ಬೋದು ಅಂತೇಳಿ ಇಂಟೆಲಿಜೆ ಐಡಿಯಾದಲ್ಲಿ ಡಿಸ್ಕಸ್ ಮಾಡೋಣ. Let's switch to IntelliJ IDEA. Okay, ನಾನು ಇಂಟೆಲಿಜೆ ಐಡಿಯಾ ಓಪನ್ ಮಾಡಿದ್ದೀನಿ. ಆಲ್ರೆಡಿ ನಾನೇನು ಮಾಡಿದ್ದೀನಿ, just to save some time, save ಮಾಡಲಿಕ್ಕೆ ನಾನು ಆಲ್ರೆಡಿ ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಿದ್ದೀನಿ, Spring Boot ಅಪ್ಲಿಕೇಶನ್. ನೀವು ಆಲ್ರೆಡಿ ಕಲ್ತಿರ್ತೀರ ಯಾವ ರೀತಿ Spring Boot ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡೋದು ಅಂತೇಳಿ. ಗೊತ್ತಿಲ್ಲ ಅಂತಂದರೆ ಪ್ರೀವಿಯಸ್ ವೀಡಿಯೋಸ್ನ ವಾಚ್ ಮಾಡಿರಿ. ಸೊ ನಾನಿಲ್ಲಿ ಬೂಟ್ ಸ್ಟ್ರಾಪ್ ಇಂಟಿಗ್ರೇಷನ್ ಅಂತ ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದ್ದೀನಿ. ಇದರಲ್ಲಿ ನಾನು ಏನೂ ಮಾಡಿಲ್ಲ, ಜಸ್ಟ್ pom.xml open ಮಾಡಿದರೆ ಸಮ್ ಡಿಪೆಂಡೆನ್ಸೀಸ್ನ ಆ್ಯಡ್ ಮಾಡಿದ್ದೀನಿ. ಯಾವ್ದು ಆ್ಯಡ್ ಮಾಡಿದ್ದೀನಿ, ವೆಬ್ ಡಿಪೆಂಡೆನ್ಸಿ ಆ್ಯಡ್ ಮಾಡಿದ್ದೀನಿ, ಹಾಗೆಯೇ ಸ್ಟಾರ್ಟರ್ ಟೆಸ್ಟ್ ಡಿಪೆಂಡೆನ್ಸಿ ಆಟೋಮೆಟಿಕ್ಕಾಗಿ ಬಂದಿರುತ್ತೆ, thymeleaf ಡಿಪೆಂಡೆನ್ಸಿ ಆ್ಯಡ್ ಮಾಡಿದ್ದೀನಿ, ವೆಬ್ ಟೂಲ್ಸ್ ಆ್ಯಡ್ ಮಾಡಿದ್ದೀನಿ, ಆಟೋಮೆಟಿಕ್ ರೀಲೋಡಿಗೆ ಲಾಂಬಾಕ್ ಡಿಪೆಂಡೆನ್ಸಿ ಆ್ಯಡ್ ಮಾಡಿದ್ದೀನಿ. ಏನಕ್ಕೆ ನಾವೇನಾದರೂ ಲೈಬ್ರರೀಸ್ ಯೂಸ್ ಮಾಡಿದ್ದೀವಿ, ಸೆಟರ್ಸ್ ಗೆಟರ್ಸ್ ಯೂಸ್ ಮಾಡಲಿಕ್ಕೆ ನಾವು ಲಾಂಬಾಕ್ ಡಿಪೆಂಡೆನ್ಸಿನ ಯೂಸ್ ಮಾಡಿದ್ದೀವಿ. ಇಷ್ಟೇ. ಇದಾದಮೇಲೆ ಏನು ಮಾಡಿದ್ದೀವಿ, ನೆಕ್ಸ್ಟು ಸೋರ್ಸ್ ಫೋಲ್ಡ್ರಲ್ಲಿ ನಾನು ಹೇಳ್ದಂಗೆ ಮೇನ್ ಮತ್ತು ಟೆಸ್ಟ್ ಫೋಲ್ಡರ್ ಇರುತ್ತೆ. ಮೇನಲ್ಲಿ ಜಾವಾ ಮತ್ತು ರಿಸೋರ್ಸಸ್ ಸೆಕ್ಷನ್ ಇರುತ್ತೆ. ರಿಸೋರ್ಸಸ್ ಸೆಕ್ಷನಲ್ಲಿ ಸ್ಟ್ಯಾಟಿಕ್ ಫೋಲ್ಡರ್ ಇರುತ್ತೆ. ಸ್ಟ್ಯಾಟಿಕ್ ಫೋಲ್ಡರ್ ನಾನೇನು ಮಾಡಿದ್ದೀನಿ, ಆಸೆಟ್ಸ್ ಅಂತ ಇನ್ನೊಂದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೀನಿ. ಆ ಆಸೆಟ್ಸ್ ಒಳಗಡೆಗೆ CSS, images, JavaScript ಈ ಮೂರು ಡೈರೆಕ್ಟರೀಸ್ನ ಕ್ರಿಯೇಟ್ ಮಾಡಿದ್ದೀನಿ. ನೀವು ಕೂಡ ಬೇಕಂದರೆ ಮತ್ತೆ ಯಾವುದಾದ್ರೂ ರಿಕ್ವೈರ್ಮೆಂಟ್ಸ್ ಪ್ರಕಾರ ನೀವು ಮತ್ತೇನಾದರೂ ಸ್ಟ್ಯಾಟಿಕ್ ಕಂಟೆಂಟ್ ಆ್ಯಡ್ ಮಾಡ್ತಿದ್ದೀರಾ ಅಂತಂದರೆ ಈ ಆಸೆಟ್ಸ್ ಫೋಲ್ಡರ್ ಒಳಗಡೆ ಆ್ಯಡ್ ಮಾಡ್ಬೋದು. ಆಸೆಟ್ಸ್ ಫೋಲ್ಡರ್ ಇಲ್ದಂಗೂ ನೀವು ಡೈರೆಕ್ಟಾಗಿ CSS static folder ಒಳಗಡೆನೂ ಆ್ಯಡ್ ಮಾಡ್ಬೋದು. ಬಟ್ ಒಂದು ಆರ್ಗನೈಸ್ಡಾಗಿ ಮಾಡಲಿಕ್ಕೋಸ್ಕರ ನಾವು ಈ ರೀತಿ ಕ್ರಿಯೇಟ್ ಮಾಡಿದ್ದೀವಿ. ಓಕೆನಾ? ಸೊ ಅದಲ್ಲದೆ ಟೈಮ್ಲೆಟ್ ಮಾಮೂಲಿ ಟೆಂಪ್ಲೇಟ್ಸ್ ಹಾಗೆ ಇರುತ್ತೆ. ಇಲ್ಲಿ ನಾವು ನಮ್ಮ HTML ಫೈಲ್ಸ್ನ ಆ್ಯಡ್ ಮಾಡ್ತೀವಿ, ಥೈಮ್ಲೀಫ್ ಟೆಂಪ್ಲೇಟ್ಸ್ನ ಆ್ಯಡ್ ಮಾಡ್ತೀವಿ. ಸೊ ನಾನೇನು ಮಾಡೋಣ ಅಂತಂದರೆ ಕ್ವಿಕ್ಕಾಗಿ ಒಂದು HTML ಫೈಲ್ನ ಕ್ರಿಯೇಟ್ ಮಾಡ್ತೀನಿ. ಸೊ ಕ್ವಿಕ್ಕಾಗಿ ಒಂದು HTML ಫೈಲ್ನ ಕ್ರಿಯೇಟ್ ಮಾಡೋಣ. ಇದನ್ನು ನಾನು home.html ಅಂತ ಕಾಲ್ ಮಾಡ್ತೀನಿ. ಸೊ ಇದೆಲ್ಲ ಹಾಗೇ ಇರಲಿ. ಜಸ್ಟ್ ನಾನೇನು ಮಾಡ್ತೀನಿ, ಒಂದು H1 ಟ್ಯಾಗ್ನ ಆ್ಯಡ್ ಮಾಡ್ತೀನಿ, ಹಲೋ ವರ್ಲ್ಡ್ ಅಂತ ಬರಿತೀನಿ. ಓಕೆ, ಕ್ವಿಕ್ಕಾಗಿ ಒಂದು ಕಂಟ್ರೋಲರ್ ಕೂಡ ಕ್ರಿಯೇಟ್ ಮಾಡೋಣ. ಓಕೆ, ಕಂಟ್ರೋಲರ್ ಪ್ಯಾಕೇಜ್ ಇದೆ, ಹೋಮ್ ಕಂಟ್ರೋಲರ್ ಅಂತ ನಾನೊಂದು ಕ್ಲಾಸ್ನ ಕ್ರಿಯೇಟ್ ಮಾಡ್ತೀನಿ. ಇದೆಲ್ಲ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಯಾವ ರೀತಿ ಕಂಟ್ರೋಲರ್ ಕ್ರಿಯೇಟ್ ಮಾಡೋದು, ಅದೆಲ್ಲ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಗೊತ್ತಿಲ್ಲ ಅಂತಂದರೆ ಪ್ರೀವಿಯಸ್ ವೀಡಿಯೋಸ್ನ ವಾಚ್ ಮಾಡಿರಿ. ಸೊ ನಾನೇನು ಮಾಡ್ತೀನಿ, ಕಂಟ್ರೋಲರ್ ಅನೋಟೇಷನ್ ಆ್ಯಡ್ ಮಾಡ್ತೀನಿ, ಒಂದು ಹ್ಯಾಂಡ್ಲರ್ ಮೆಥಡ್ ಬರಿತೀನಿ, public string show home page. ನಾನು ಇಲ್ಲಿ ಏನು ಮಾಡಲ್ಲ, ಜಸ್ಟ್ ಹೋಮ್ ಪೇಜ್ನ ರಿಟರ್ನ್ ಮಾಡ್ತೀನಿ. ಓಕೆ, ನಾನು ಜಸ್ಟ್ ವ್ಯೂ ನೇಮ್ನ ಪಾಸ್ ಮಾಡ್ತೀನಿ ಅಷ್ಟೇ. ಇದನ್ನು ನಾನು ಗೆಟ್ ಮ್ಯಾಪಿಂಗ್ ಅನೋಟೇಷನ್ ಆ್ಯಡ್ ಮಾಡ್ತೀನಿ, ಯಾಕಂದರೆ ಇದು HTTP get request, get mapping. ಇದಕ್ಕೆ ನಾನು ಮಲ್ಟಿಪಲ್ URI path ಕೊಡ್ತೀನಿ, ಒಂದು /home, ಹಾಗೆಯೇ ಸ್ಲ್ಯಾಶ್, ಹಾಗೆಯೇ ಜಸ್ಟ್ ಲೋಕಲ್ ಹೋಸ್ಟ್ 8080ಗೆ. ಸೊ ಇಷ್ಟೆಲ್ಲ ರೆಡಿ ಆದಮೇಲೆ ನಾವೇನು ಮಾಡೋಣ ಅಂತಂದರೆ home.html ಎಲ್ಲ ಆ್ಯಡ್ ಮಾಡಿದ್ದೀವಿ. ಕ್ವಿಕ್ಕಾಗಿ ಇದನ್ನು ರನ್ ಮಾಡೋಣ. ನಾವು CSS file ಮತ್ತು JSS file, JavaScript ಫೈಲ್ನ ಕ್ರಿಯೇಟ್ ಮಾಡೋಣ. ಅದಕ್ಕಿಂತ ಮುಂಚೆ ಅಪ್ಲಿಕೇಶನ್ ರನ್ ಆಗ್ತಿದೆಯಾ ಫಸ್ಟು ಚೆಕ್ ಮಾಡೋಣ. ಸೊ ನಾನು ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಕ್ವಿಕ್ಕಾಗಿ ಬ್ರೌಸರಿಗೆ ಹೋಗ್ಬಿಟ್ಟು localhost 8080 see hello world ಅಂತ ಡಿಸ್ಪ್ಲೇ ಆಗ್ತಾ ಇದೆ. ಓಕೆನಾ? ನಾನೇನು ಮಾಡ್ತೀನಿ, ಒಂದು ಬಟನ್ ಕೂಡ ಆ್ಯಡ್ ಮಾಡ್ತೀನಿ. ಸೊ ನಾವು JavaScript ಕಂಟೆಂಟ್ನ ಕೂಡ ಆ್ಯಡ್ ಮಾಡ್ಬೋದು ಬಟನ್ನಿಗೆ. ಬಟನ್ ಸಬ್ಮಿಟ್ ಬಟನ್ ಅಂತ ಅಂದ್ಕೊಳ್ಳಿ. ಓಕೆ, ಇಲ್ಲಿ ಕ್ಲಿಕ್ here. Okay, save ಮಾಡೋಣ.
ಓಕೆ, ಬಟನ್ ಕೂಡ ಅವೈಲೇಬಲ್ ಇದೆ. ಸೊ ಈಗೇನು ಮಾಡೋಣ ಅಂತಂದರೆ ನಾವು ಫಸ್ಟ್ ಒಂದು CSS ಫೈಲ್ನ ಕ್ರಿಯೇಟ್ ಮಾಡೋಣ. ಸೊ ನಾವು CSS ಫೈಲ್ನ ಕ್ರಿಯೇಟ್ ಮಾಡಬೇಕಂದ್ರೆ ಇನ್ಲೈನಲ್ಲೂ ನಾವು ಆ್ಯಡ್ ಮಾಡ್ಬೋದು. ಅಂದರೆ ಈ ಒಂದು ಥೈಮ್ಲೀಫ್ ಟೆಂಪ್ಲೇಟಲ್ಲೇ ನಾವು CSS ಕಂಟೆಂಟ್ನ ಆ್ಯಡ್ ಮಾಡ್ಬೋದು. ಸೊ ಅದನ್ನು ಆ್ಯಡ್ ಮಾಡಬೇಕು ಅಂತಂದರೆ ನಾವೇನು ಮಾಡಬೇಕು, ಜಸ್ಟ್ ಇನ್ಸೈಡ್ the head ಒಳಗಡೆ ಒಂದು ಸ್ಟೈಲ್ ಟ್ಯಾಗ್ನ ಯೂಸ್ ಮಾಡಬೇಕು. ಓಕೆನಾ, ಇಲ್ಲಿ ಸ್ಟೈಲ್ ಟ್ಯಾಗ್ ಇದೆ ನೋಡಿ. ಓಕೆನಾ, ಈ ಸ್ಟೈಲಲ್ಲಿ ನಾನೇನು ಮಾಡ್ತೀನಿ, ಇಲ್ಲಿ ನಾವು ಬೇಕಂದರೆ ಜಸ್ಟ್ ನಾವು H1 ಟ್ಯಾಗ್ನ ಕ್ರಿಯೇಟ್ ಮಾಡಿದ್ವಿ, ಹೌದಾ? ಈ H1 ಟ್ಯಾಗಿಗೆ ನಾವು ಕಲರ್ನ ಚೇಂಜ್ ಮಾಡ್ಬೋದು. H1 ನಾನೇನು ಮಾಡ್ತೀನಿ, ಇಲ್ಲಿ ಕಲರ್ ರೆಡ್ ಅಂತ ಕೊಡ್ತೀನಿ. ಓಕೆನಾ, ಈಗ ಸೇವ್ ಮಾಡೋಣ. ಸೇವ್ ಮಾಡಿ ಜಸ್ಟ್ ನಾನು ರಿಫ್ರೆಶ್ ಮಾಡ್ತೀನಿ. ಸಿ ನೋಡಿ, ನನಗೆ ಕಲರ್ ಚೇಂಜ್ ಆಗಿದೆ, ಹೌದಾ? ಸೊ ಈ ರೀತಿ ನಾವು ಇನ್ಲೈನಲ್ಲಿ ಅಂದರೆ ಥೈಮ್ಲೀಫ್ ಟೆಂಪ್ಲೇಟಲ್ಲೇ ನಾವು ಸ್ಟೈಲ್ಸ್ನ ಆ್ಯಡ್ ಮಾಡ್ಬೋದು. ಬಟ್ ಇದು ಬ್ಯಾಡ್ ಪ್ರಾಕ್ಟೀಸ್, ಯಾಕಂದರೆ HTML ಕೋಡಲ್ಲಿ ನಾವು HTML ಕೋಡ್ನ ಮಾತ್ರ ಬರೀಬೇಕು. ಸ್ಟೈಲ್ಸ್ ಏನೇ ಇದ್ರೂ ನಾವು ಬೇರೆ ಎಕ್ಸ್ಟರ್ನಲ್ ಫೈಲ್ಸಿಗೆ ಮೂವ್ ಮಾಡಬೇಕು. ಇಲ್ಲೇ ಆ್ಯಡ್ ಮಾಡಿದ್ವಿ ಅಂತಂದರೆ ತುಂಬ ಅನ್ನೆಸೆಸರಿ ಕೋಡ್ನ ಆ್ಯಡ್ ಮಾಡ್ದಂಗೆ ಆಗುತ್ತೆ, ಲೆಂತಿ ಕಂಟೆಂಟ್ ಆಗುತ್ತೆ, ನಾಳೆ ದಿನ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ದಂಗೆ ಆಗುತ್ತೆ, ರೀಫ್ಯಾಕ್ಟರ್ ಮಾಡಲಿಕ್ಕೆ ಭಾಳ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡೋಣ ಅಂತಂದರೆ ಇದನ್ನು ಎಕ್ಸ್ಟರ್ನಲ್ ಫೈಲಿಗೆ ಮೂವ್ ಮಾಡೋಣ. ಓಕೆನಾ, ಸೊ ಇದನ್ನು ಕಂಪ್ಲೀಟಾಗಿ ರಿಮೂವ್ ಮಾಡಿಬಿಡ್ತೀನಿ ನಾನು. ಸೊ ಏನು ಮಾಡೋಣ ಅಂತಂದರೆ ಇನ್ಸೈಡ್ CSS folder, ಎಲ್ಲಿ ರಿಸೋರ್ಸಸ್ ಸೆಕ್ಷನಲ್ಲಿ ಸ್ಟ್ಯಾಟಿಕ್ ಫೋಲ್ಡರ್ ಇದೆ, ಸ್ಟ್ಯಾಟಿಕ್ ಫೋಲ್ಡರಲ್ಲಿ ಅಸೆಟ್ಸ್ ಫೋಲ್ಡರ್ ಇದೆ, ಅಸೆಟ್ಸ್ ಫೋಲ್ಡರಲ್ಲಿ CSS folder ಇದೆ. ಇಲ್ಲಿ ನಾನು ಏನು ಮಾಡ್ತೀನಿ, ಒಂದು ಫೈಲ್ನ ಕ್ರಿಯೇಟ್ ಮಾಡಿ ಇದನ್ನು style.css ಅಂತ ಕ್ರಿಯೇಟ್ ಮಾಡ್ತೀನಿ. ಓಕೆ, ನಾನಿಲ್ಲಿ ಈ ಕಂಟೆಂಟ್ನ ಆ್ಯಡ್ ಮಾಡ್ತೀನಿ. ಓಕೆ, ಸೊ ಜಸ್ಟ್ ಫಾರ್ಮ್ಯಾಟ್ ಮಾಡೋಣ ಪ್ರಾಪರಾಗಿ ಇದನ್ನು. ಓಕೆ, ಈಗ ಸೇವ್ ಮಾಡ್ತೀನಿ. ನೆಕ್ಸ್ಟ್ ಏನು ಮಾಡೋಣ, ಈ ಫೈಲ್ನ ಕ್ರಿಯೇಟ್ ಮಾಡಿದ್ದೀವಿ, ಈಗ ಈ ಫೈಲ್ನ ರೆಫರೆನ್ಸ್ ಕೊಡ್ಬೇಕು ನಾವು ಎಲ್ಲಿ, home.html ಅಲ್ಲಿ. ಓಕೆನಾ, home.html ಅಲ್ಲಿ ನಾನು ಇದನ್ನು ಯೂಸ್ ಮಾಡಬೇಕಾಗಿರೋದು, ಅದಕ್ಕೆ home.html ಅಲ್ಲಿ ರೆಫರೆನ್ಸ್ ಕೊಡ್ತೀನಿ. ಎಲ್ಲಿ ಕೊಡ್ತೀನಿ, ಆಫ್ಟರ್ ಟೈಟಲ್, ಟೈಟಲ್ ಆದಮೇಲೆ ಹೆಡ್ ಸೆಕ್ಷನ್ ಒಳಗಡೆ ಕೊಡ್ಬೇಕು ನಾವು. ಟೈಟಲ್ ಆದಮೇಲೆ ನಾನೇನು ಮಾಡ್ತೀನಿ, ಲಿಂಕ್ :css ಅಂತ ಒಂದು ಆಪ್ಷನ್ ಇರುತ್ತೆ. ನೀವು ಇಂಟೆಲಿಜೆ ಐಡಿಯಾ ಯೂಸ್ ಮಾಡ್ತೀರಾ ಅಂತಂದರೆ ಇದನ್ನು ಎಂಟರ್ ಮಾಡಿದ್ರಿ ಅಂತಂದರೆ ಕೇಳುತ್ತೆ. REL ಅಂತಂದರೆ ರಿಲೇಷನ್ಶಿಪ್, ಅದು ಸ್ಟೈಲ್ ಶೀಟ್ ಆಗಿರುತ್ತೆ. href, ಇಲ್ಲಿ ನೀವು ಒಂದು ಪಾತ್ನ ಸ್ಪೆಸಿಫೈ ಮಾಡಬೇಕು. ನಾವೇನು ಮಾಡೋಣಪ್ಪ ಅಂದರೆ ಪಾತ್ ಎಲ್ಲಿದೆ, inside always Spring Boot application ಏನು ಮಾಡುತ್ತಪ್ಪ ಅಂತಂದರೆ ಸ್ಟ್ಯಾಟಿಕ್ ಕಂಟೆಂಟ್ನ ಸ್ಟ್ಯಾಟಿಕ್ ಫೋಲ್ಡ್ರಲ್ಲಿ ನೋಡುತ್ತೆ. ನಾವು ಹಂಗಾಗಿ ಸ್ಟ್ಯಾಟಿಕ್ ಫೋಲ್ಡರ್ನ ಕೊಡೋ ಅವಶ್ಯಕತೆ ಇಲ್ಲ, ಆ ಪಾತ್ನ ಆಸೆಟ್ಸಿಂದ ಕೊಡಬೇಕು. assets/css/style.css. Okay, ಈಗ ಸೇವ್ ಮಾಡೋಣ. ಸೇವ್ ಮಾಡಿ ಈಗ ಜಸ್ಟ್ ರಿಫ್ರೆಶ್ ಮಾಡ್ತೀನಿ. ಸಿ ಅಗೇನ್ ನಮಗೆ ರೆಡ್ ಕಲರಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಓಕೆನಾ, ನಾವು ಅದನ್ನು ಬೇಕಿದ್ರೆ ಕನ್ಫರ್ಮ್ ಮಾಡಲಿಕ್ಕೆ ಏನು ಮಾಡೋಣ ಅಂತಂದರೆ ಇದನ್ನು ಯೆಲ್ಲೋ ಅಂತ ಮಾಡೋಣ. Yellow just for the testing purpose. Save ಮಾಡ್ತೀನಿ.
ಸಿ, ನಮಗೆ ಯೆಲ್ಲೋ ಕಲರಲ್ಲಿ ಡಿಸ್ಪ್ಲೇ ಆಗ್ತಿದೆ. ಓಕೆನಾ? ಅದೇ ರೀತಿ ಜಾವಾ ಸ್ಕ್ರಿಪ್ಟ್ನ ಇದನ್ನು ವಾಪಸ್ ರೆಡ್ ಮಾಡಿಬಿಡ್ತೀನಿ. ಓಕೆ, ಅದೇ ರೀತಿ ಜಾವಾ ಸ್ಕ್ರಿಪ್ಟ್ ಫೈಲ್ನ ಯಾವ ರೀತಿ ಆ್ಯಡ್ ಮಾಡ್ಬೋದು? ಸೊ JS ಅನ್ನೋ ಫೋಲ್ಡರಲ್ಲಿ ನಾನು ಒಂದು ಫೈಲ್ನ ಕ್ರಿಯೇಟ್ ಮಾಡ್ತೀನಿ. ಸಿ, ನಿಮಗೆಲ್ಲ ಗೊತ್ತಿರುತ್ತೆ ಜಾವಾ ಸ್ಕ್ರಿಪ್ಟ್ ಅಂದರೆ ಏನು ಅಂತೇಳಿ. ಇದು first of all JavaScript course ಅಲ್ಲ, ನಾನು ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಆಲ್ರೆಡಿ ಅವೇರ್ ಇದ್ದೀರಾ ಅಂತ ಅನ್ಕೊತೀನಿ. app.js ಅಂತ ಒಂದು ಫೈಲ್ನ ಕ್ರಿಯೇಟ್ ಮಾಡ್ತೀನಿ. ಇಲ್ಲೇನು ಮಾಡೋಣ ಅಂತಂದರೆ ನಾನು ಫಸ್ಟು ಝೂಮ್ ಇನ್ ಮಾಡ್ತೀನಿ. ಓಕೆ, ಸೊ ಇಲ್ಲೇನು ಮಾಡೋಣ ಅಂತಂದರೆ ಫಸ್ಟಿಗೆ ಒಂದು ಫಂಕ್ಷನ್ನ ಕ್ರಿಯೇಟ್ ಮಾಡ್ತೀನಿ. ಆ ಫಂಕ್ಷನ್ನ ನಾವು ನಮ್ಮ HTML ಟೆಂಪ್ಲೇಟಿಂದ ಇನ್ವೋಕ್ ಮಾಡೋಣ, ಅಂದರೆ ಕಾಲ್ ಮಾಡೋಣ. ಒಂದು ಬಟನ್ ಕ್ಲಿಕ್ ಆದಾಗ ಒಂದು ಫಂಕ್ಷನ್ ಕಾಲ್ ಮಾಡಬೇಕು. ಆ ಫಂಕ್ಷನಲ್ಲಿ ನಾವೇನು ಮಾಡೋಣ, ಒಂದು ಅಲರ್ಟ್ ಬಾಕ್ಸ್ ಬರೋ ಥರ ಬರೆಯೋಣ. Function say hi. Okay, ಇಲ್ಲೇನು ಬರೆಯೋಣ ಅಂತಂದರೆ ಜಾವಾ ಸ್ಕ್ರಿಪ್ಟಲ್ಲಿ ಒಂದು ಅಲರ್ಟ್ ಅಂತ ಮೆಥಡ್ ಇದೆ, ಅಲರ್ಟ್. ಓಕೆನಾ? ಇದು ಅಲರ್ಟ್ ಬಾಕ್ಸ್ನ ಪಾಪಪ್ ಮಾಡುತ್ತೆ. ಸೊ ಇದರೊಳಗಡೆ ನಾನು ಏನು ಬರಿತೀನಿ, button is clicked. Okay, save ಮಾಡೋಣ. ಈ ಅಲರ್ಟ್ ಅನ್ನೋ ಮೆಥಡು ಒಂದು ಸ್ಟ್ರಿಂಗ್ನ ಪ್ಯಾರಾಮೀಟರ್ ಆಗಿ ತಗೊಳುತ್ತೆ. ನಾವಿಲ್ಲಿ ಪಾಸ್ ಮಾಡ್ತೀವಿ. ಸ್ಟ್ರಿಂಗ್ ಅಲ್ಲ, ನೀವು ನಂಬರ್ ಕೂಡ ಪಾಸ್ ಮಾಡ್ಬೋದು ಇಲ್ಲಿ, ಬಟ್ ನಾನು ಸ್ಟ್ರಿಂಗ್ನ ಪಾಸ್ ಮಾಡಿದ್ದೀನಿ. ಓಕೆ, ಈಗ ಸೇವ್ ಮಾಡ್ತೀನಿ. ಸೇವ್ ಮಾಡಿದ ಮೇಲೆ ನಾವೇನು ಮಾಡೋಣ, ಈ ಒಂದು JS ಫೈಲ್ನ ನಾವು ರೆಫರೆನ್ಸ್ ಆಗಿ ನಮ್ಮ HTML home.html ಅಲ್ಲಿ ರೆಫರೆನ್ಸ್ ಕೊಡಬೇಕು. home.html ಹೋಗೋಣ, just before closing the body tag. ಓಕೆನಾ? ಅಲ್ಲಿ ನಾವು ಯಾವಾಗಲೂ ಜಾವಾ ಸ್ಕ್ರಿಪ್ಟ್ ಫೈಲ್ನ ಲೋಡ್ ಮಾಡಬೇಕು. ಏನಕ್ಕೆ ಅಂತಂದರೆ ಒಂದು ಅಪ್ಲಿಕೇಶನ್ ಲೋಡ್ ಆದಾಗ ಲೈನ್ ಬೈ ಲೈನ್ ಎಕ್ಸಿಕ್ಯೂಟ್ ಆಗ್ತಾ ಬರುತ್ತೆ, ಇಂಟರ್ಪ್ರಿಟರ್ ಎಲ್ಲ ಎಕ್ಸಿಕ್ಯೂಟ್ ಮಾಡ್ತಾ ಬರುತ್ತೆ ಬ್ರೌಸರ್. ಓಕೆನಾ? ಸೊ ಆ ಎಕ್ಸಿಕ್ಯೂಟ್ ಮಾಡ್ತಾ ಬಂದಾಗ ನಾವು ಜಾವಾ ಸ್ಕ್ರಿಪ್ಟ್ ಫೈಲ್ನ ಅಟ್ the very ಎಂಡಲ್ಲಿ ಆ್ಯಡ್ ಮಾಡಿದ್ವಿ ಅಂತಂದರೆ ಅದು ಕಂಪ್ಲೀಟಾಗಿ ಆ ಒಂದು ಜಾವಾ ಸ್ಕ್ರಿಪ್ಟ್ ಫೈಲ್ನ ಲೋಡ್ ಮಾಡಿ ಎಲ್ಲ ಕಂಟೆಂಟ್ನು, ಅಂದರೆ ಡೈನಮಿಕ್ಕಾಗಿ ಏನಾದರೂ ಡಿಸ್ಪ್ಲೇ ಮಾಡದಿದ್ದರೆ ಡಿಸ್ಪ್ಲೇ ಮಾಡುತ್ತೆ. ಓಕೆನಾ? ಸೊ ನಾನೇನು ಮಾಡ್ತೀನಿ, ಇಲ್ಲಿ ಸ್ಕ್ರಿಪ್ಟ್ ಟ್ಯಾಗ್ನ ಯೂಸ್ ಮಾಡ್ತೀವಿ. ಓಕೆನಾ? ಸ್ಕ್ರಿಪ್ಟಲ್ಲಿ ನೋಡ್ಬೋದು ನೀವು ಇಲ್ಲಿ ಸ್ಕ್ರಿಪ್ಟ್ ಕೋಲನ್ SRC ಅಂತಿದೆ. ಇದನ್ನು ಎಂಟರ್ ಮಾಡಿದ್ರಿ ಅಂತಂದರೆ ನಿಮಗೆ SRC ಅಂದರೆ ಸೋರ್ಸ್ ಪಾತನ್ನು, ಫೈಲ್ ಪಾತನ್ನು ಕೇಳುತ್ತೆ. ನಾವಿಲ್ಲಿ ಅಗೇನ್ ಅಸೆಟ್ಸಿಂದ ಸ್ಪೆಸಿಫೈ ಮಾಡೋಣ, assets/javascript/app.js. ಈಗ ಸೇವ್ ಮಾಡೋಣ. ಈಗ ನಾನೇನು ಮಾಡಬೇಕು, ಈ ಬಟನ್ ಕ್ಲಿಕ್ ಆದಾಗ ನನಗೆ ಆ ಫಂಕ್ಷನ್ ಕಾಲ್ ಆಗಬೇಕು. ಅದಕ್ಕೆ ಆನ್ ಕ್ಲಿಕ್ ಈವೆಂಟ್ನ ಯೂಸ್ ಮಾಡ್ತೀವಿ. ಓಕೆನಾ? HTML ಅಲ್ಲಿ ಈವೆಂಟ್ಸ್ ಅಂತ ಇರುತ್ತೆ, ಇದನ್ನು ಯೂಸ್ ಮಾಡ್ತೀವಿ. ಆನ್ ಕ್ಲಿಕ್ ಅಂದರೆ ಈ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ, ಆನ್ ಕ್ಲಿಕ್ ಆದಾಗ ಏನಾಗಬೇಕು, ನನಗೆ ಫಂಕ್ಷನ್ ಕಾಲ್ ಆಗಬೇಕು. ಓಕೆನಾ? ಫಂಕ್ಷನ್ ಯಾವ ಫಂಕ್ಷನ್ ಅದು, app.js ಅಲ್ಲಿ ಸೇ ಹಲೋ ಅಂತಿದೆ. ಓಕೆನಾ? ಸೇಮ್ ಫಂಕ್ಷನ್ನ ನಾವು ಕಾಲ್ ಮಾಡ್ತೀವಿ, ಸೇ ಹಾಯ್. ಓಕೆ, ಈಗ ಸೇವ್ ಮಾಡೋಣ. ಸೇವ್ ಮಾಡಿದ್ಮೇಲೆ ವಾಪಸ್ಸು ರಿಲೋಡ್ ಮಾಡೋಣ. ರೆಡ್ ಕಲರ್ ಆಗಿದೆ. ಈಗ ಕ್ಲಿಕ್ ಮಾಡ್ತೀನಿ. ಸೊ ಇನ್ನೂ ರಿಲೋಡ್ ಆಗಿಲ್ಲ ಅನ್ಕೊತೀನಿ. ಕ್ಲಿಕ್ ಮಾಡ್ತೀನಿ. ಸಿ, ಬಟನ್ is clicked. ಓಕೆನಾ? ಸೊ ನಾವು ಏನು ರೆಫರೆನ್ಸ್ ಮಾಡಿದ್ವಲ್ಲ ಅದು ವರ್ಕ್ ಆಗ್ತಾ ಇದೆ. ಸೊ ಬಟನ್ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ ಒಂದು ಪಾಪಪ್ ವಿಂಡೋ ಬರ್ತಾ ಇದೆ. ಇದು ಯಾವುದರಿಂದ ಬರ್ತಿದೆ, ಜಾವಾ ಸ್ಕ್ರಿಪ್ಟ್ ಕೋಡ್ ಬರ್ತೀವಿ ನಾವು. ಆ ಜಾವಾ ಸ್ಕ್ರಿಪ್ಟ್ನ ನಾವು HTML ಅಲ್ಲಿ ರೆಫರೆನ್ಸ್ ಕೊಟ್ಟಿದ್ದೀವಿ. ಸೊ ಅದರಿಂದ ಈ ಒಂದು ಪಾಪಪ್ ನಮಗೆ ಡಿಸ್ಪ್ಲೇ ಆಗ್ತಾ ಇದೆ. ಸೊ ಈ ರೀತಿ ನೀವು ಕಸ್ಟಮ್ ಜಾವಾ ಸ್ಕ್ರಿಪ್ಟ್ ಕೋಡ್ ಏನಾದರೂ ಇತ್ತು ಅಂತಂದರೆ ಅದನ್ನು ಆ್ಯಡ್ ಮಾಡ್ಬೋದು. ಅದೇ ರೀತಿ CSS style ಮಾಡೋದಿತ್ತು ಅಂತಂದರೆ ನೀವು ಆ್ಯಡ್ ಮಾಡ್ಬೋದು.
ಬಟ್ ನಾವು ಕಂಪ್ಲೀಟಾಗಿ CSS ಸ್ಟೈಲ್ಸ್ನ ನಾವು ಸ್ಕ್ರ್ಯಾಚಿಂದ ಬರೆಯೋದಕ್ಕಾಗಲ್ಲ. ಅದಕ್ಕೆ ಅಂತಲೇ ಎಷ್ಟೊಂದು ಫ್ರೇಮ್ವರ್ಕ್ಸ್ಗಳು ಅವೈಲೇಬಲ್ ಇದೆ, ಲೈಬ್ರರೀಸ್ ಅವೈಲೇಬಲ್ ಇದೆ. ಹೇಗೆ ಸ್ಪ್ರಿಂಗ್ ಫ್ರೇಮ್ವರ್ಕ್ನ ನಾವು ಯೂಸ್ ಮಾಡ್ತಿದ್ವಲ್ಲ ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ ಬಿಲ್ಡ್ ಮಾಡಲಿಕ್ಕೆ, ಅದೇ ರೀತಿ ಒಂದು ಅಪ್ಲಿಕೇಶನ್ನ ಸ್ಟೈಲಾಗಿ ಆ್ಯಡ್ ಮಾಡಲಿಕ್ಕೆ, ಸ್ಟೈಲ್ಸ್ ಆ್ಯಡ್ ಮಾಡಲಿಕ್ಕೆ ನಾವು ಬೂಟ್ ಸ್ಟ್ರಾಪ್ ಅಂತ ಒಂದು ಫ್ರೇಮ್ವರ್ಕ್ನ ಯೂಸ್ ಮಾಡ್ತೀವಿ. It is a CSS library, ಓಕೆನಾ? ಆ ಲೈಬ್ರರಿನ ಯಾವ ರೀತಿ ಇಂಟಿಗ್ರೇಟ್ ಮಾಡಿ ನಮ್ಮ ಡೆವಲಪ್ಮೆಂಟ್ನ ಯಾವ ರೀತಿ ಈಸಿಯಾಗಿ ಮಾಡ್ಕೋಬೋದು, ಯಾವ ರೀತಿ ಒಂದು ಅಪ್ಲಿಕೇಶನ್ನ ಇಂಟರಾಕ್ಟಿವ್ ಆಗಿ ಲುಕ್ ಆ್ಯಂಡ್ ಫೀಲ್ನ ಚೇಂಜ್ ಮಾಡ್ಬೋದು, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. Thank you.